ರವಿ ಟೇಸ್ಟ್ ಮಾಡಿ ಹೇಳ್ತಾನೆ ಹೆಂಗ ಅಂತೇಳಿ. ನಾ ಕಾಣತ್ತೀನಿ, ಲೋಸು ಮಾತಾಡತ್ತೀನಿ.
ಹಾ ಹಾ, ಮಾಲಕ ಕೊಡು ಜರ.
ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ನಿಮ್ಮೆಲ್ಲರಿಗೂ. ಸೊ ಇವತ್ತು ಭಾಳ ದಿನದ ಮೇಲೆ ಒಂದು ರೈಡ್ ಮಾಡ್ಲತ್ತೀವಿ. ಎಲ್ಲಿಗಪ್ಪ ಅಂತಂದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ನಮ್ಮ ಕಡೆದವ್ರು ನೋಡಿದ್ದೇ ಅದ. ಬಟ್ ಈ ರೈಡ್ ನಾವು ಹೊಸದಾಗಿ ಒಂದು ಕ್ಯಾಂಪಿಂಗ್ ಮಾಡಮ್ ನಮ್ಮ ರೂಟ್, ನಮ್ಮ ಸೈಡ್, ನಮ್ಮ ಒಂದು ಇದ್ರ ಕಡೆಗೆ ಅಂತೇಳಿ. ಸೊ ದಬ್ದಬಿ ಫಾಲ್ಸಿಗೆ ಹೊಂಟೀವಿ. ಬೇಗ ಬೇಗ ಹೋಗಿ ಬೇಸರ ಆಗಿತ್ತು. ಆದರೆ ಈ ಸರಿ ಅಲ್ಲಿ ಹೋಗಿ ಕೇಸಿಂದ ಕ್ಯಾಂಪಿಂಗ್ ಮಾಡಮ್ ಅಂತೇಳಿ ಕೇಸಿಂದ ಒಂದು ಅಂದ್ಕೊಂಡಿವಿ. ಸೊ ಈ ರೈಡ್ನಾಗ ಯಾರ್ಯಾರು ಇರ್ತಾರಂತ ತೋರಿಸ್ತೀನಿ ಬರ್ರಿ. ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲಿ ಮುಂದೆ ನಿಂತಾರ ಹೊಸ ಹೊಸ ಗೇಟಿಗೆ. ಸೊ ಎಷ್ಟೊತ್ತಾಯ್ತು ಈ ಸರಿ, ನಂದೇ ಲೇಟ್ ಆಯಿತು. ಇಲ್ಲಿ ನಿಂತಾರ ನೋಡ್ರಿ ನಮ್ಮ ಫ್ರೆಂಡ್ಸ್ ಎಲ್ಲ, ನಮ್ಮ ರವಿ, ಸಮ್ಮಿ, ಆಮೇಲೆ ನಮ್ಮ ಅಭಿಷೇಕ್ ಮನ್ನಳ್ಳಿ ಅವ್ರ ಫ್ರೆಂಡ್ಸು ಎಲ್ಲರೂ ಬಂದಾರ. ಅಲ್ಲ, ಹೆಲ್ಮೆಟ್ ಮೇಲೆ ನಿಂತೊಂಬರ್ರಿ ಅಂದ್ರೆ ಇಲ್ಲಿ ತರ್ತೀರ? ಹಾಂ, ನಾನೇ ಹೇಳ್ಕೊಂಡೇನಿ ರೀ ಲೇಟ್ ಬಂದಿನಂತೇಳಿ. ಇವರಿಬ್ಬರು, ಆಮೇಲೆ ನಮ್ಮ ಸಮ್ಮಿ, ಅಭಿಷೇಕ್, ಆಮೇಲೆ ನಮ್ಮ ರವಿ, ಎಷ್ಟು ಜನ ಹೊಂಟೀವಿ. ಸೊ ಇಲ್ಲಿಂದ ಸೇಮ್ ಅದೇ ನಮ್ಮ ಕೋಡ್ಲಾ ರೂಟ್ಲಿಂತ ಗುರ್ಮಿಟ್ಕಲ್ ಕ್ರಾಸು, ಗುರ್ಮಿಟ್ಕಲ್ ಕ್ರಾಸ್ಲಿಂತ ಸೀದಾ ಅದೇ ಕೋಡ್ಲಾ ರೂಟ್ಲಿಂತ ಅಂದ್ರಕಿ, ಅಂದ್ರಕಿ ಆದ್ಮೇಲೆ ಗುರ್ಮಿಟ್ಕಲ್ ಕ್ರಾಸು, ಅದಾದ್ಮೇಲೆ ಸೀದಾ ಒಂದು ರನ್ ಗುರ್ಮಿಟ್ಕಲ್, ಗುರ್ಮಿಟ್ಕಲ್ ಆದ್ಮೇಲೆ ಅಲ್ಲಿಂದ ಒಂದು 5-6 ಕಿಲೋಮೀಟ್ರ್ ಹತ್ತಿರ ದಬ್ದಬಿ. ಎಲ್ಲರಿಗೂ ಗೊತ್ತೇ ಇರ್ತದೆ, ಬಟ್ ಯಾರು ಹೊಸ ನೋಡತ್ತೀರಿ ಅವ್ರಿಗೆ ಹೇಳತ್ತೀನಿ. ಸೊ ಭಾಳ ದಿನದ ಮೇಲೆ ರೈಡು ಯಾಕಪ್ಪ ಇಷ್ಟು ದಿನ ಲೇಟ್ ಆಯ್ತು ಅಂತಂದ್ರೆ, ನನ್ನ ಒಂದು ಇನ್ಸ್ಟಾಗ್ರಾಮ್ದು ಯಾರು ನೋಡಿರ್ತೀರಿ ನನ್ನ ಪೋಸ್ಟು, ಅವ್ರಿಗೆ ಗೊತ್ತಿರ್ತದೆ ಆಲ್ಮೋಸ್ಟ್ ಆಲು. ಸೊ ಮದುವೆ ಆಯಿತು ನಂದು, ನಾವೀಗ ಫ್ಯಾಮಿಲಿ ಮ್ಯಾನು, ಹಂಗಾಗಿ ಒಂದು ಸ್ವಲ್ಪ ಭಾಳ ಗ್ಯಾಪ್ ಆಯಿತು. ಯಾವಾಗಲೂ ಗ್ಯಾಪ್ ಮಾಡೇ ಮಾಡ್ತೀನಿ ನಾ, ಬಟ್ ಈ ಸರಿ ಸ್ವಲ್ಪ ಜಾಸ್ತಿನೇ ಆಯ್ತು ಅನ್ಕೋತೀನಿ. ಸೊ ಮದುವೆ ಆದ ಸಲಿಂದ ಒಂದು ಸ್ವಲ್ಪ ಕೆಲಸಗಳು ಇರ್ತಾವಲ್ಲ ಮದುವೆದಾಗ, ಹಂಗಾಗಿ ನಮಗೆ ಟೈಮ್ ಸಿಗಲಿಲ್ಲ ವ್ಲಾಗ್ ಮಾಡ್ಲಾಕ, ಆಮೇಲೆ ರೈಡ್ ಹೋಗ್ಲಾಕ. ಸೊ ಈಗ ಸೀದಾ ಹೋಗ್ತೀವಿ, ಹೋಗಿ ಕ್ಯಾಂಪಿಂಗ್ ಮಾಡ್ಬೇಕು ನೈಟು. ಅಲ್ಲಿ ನಮಗೆ ಮೇನ್ ಅಂದ್ರೆ ನಮ್ಮದು ಅಲ್ಲಿ ಏನೂ ಗೊತ್ತೇ ಇಲ್ಲ, ಕ್ಯಾಂಪಿಂಗ್ ಮಾಡ್ಲಾಕ ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ. ಬಟ್ ಹೋಗಿ ಒಂದು ಟ್ರೈ ಅಂತೂ ಮಾಡ್ತೀವಿ. ಬಿಟ್ಟರು ಮಾಡ್ತೀವಿ ಕ್ಯಾಂಪಿಂಗ್, ಬಿಡಲಿಲ್ಲ ಅಂದ್ರೂ ಮಾಡ್ಲಾಕ ಕೋಶಿಶ್ ಮಾಡ್ತೀವಿ. ಡೆತ್ತಾಗಿ ಒಂದು 2-3, ಸೊ ಹಂಗಾಗಿ ಬ್ಯಾನ್ ಮಾಡಿದರು. ಬಟ್ ಈಗ ಗೊತ್ತಿಲ್ಲ, ಗೊತ್ತಿರಲಾರ್ದೆ ಹಂಗೆ ಹೊಂಟೀವಿ. ನೋಡಮ್ರಿ ಏನೇನಾಗ್ತದೇನೋ.
ಸೊ ಇಲ್ಲಿ ನಮ್ಮ ಸಮಿ ಗಾಡಿ ಹೊಂಟ ನೋಡ್ರಿ, ಇದು 125 ಪಲ್ಸರ್ ನಮ್ಮ ಜೊತೆ ಕೇರಳ ಬಂದಿತ್ತು. ಸೊ ಈಗ ಎಷ್ಟು ಅಪ್ಡೇಟ್ ಮಾಡಿಸ್ಬಿಟ್ಟಾನ ಗಾಡಿಗೆ ಅಂತಂದ್ರೆ ಟ್ಯಾಂಕ್ ಬ್ಯಾಗ್, ಆಮೇಲೆ ನಿಮ್ಗೆ ಟಾಪ್ ಬಾಕ್ಸ್, ಹೆಲ್ಮೆಟ್, ಜಾಕೆಟ್, ಆಮೇಲೆ Rider ಹೈಡ್ರೇಷನ್ ಬ್ಯಾಕ್ ಪ್ಯಾಕ್ ಎಲ್ಲ ತೊಗೊಂಬಿಟ್ಟಾನ ಒಂದೇ ಸರಿಗೆ. ಎಲ್ಲ ಫುಲ್ ಸೆಟ್ ಮಾಡಿಬಿಟ್ಟಾನ. 125 ಪಲ್ಸರ್ಗೆ ಆಲ್ಮೋಸ್ಟ್ ಆಲ್ ನಾ youtube ನಾಗ ಎಲ್ಲಿ ಭೀ ಸರ್ಚ್ ಮಾಡೀನಿ, ಒಂದು ಕಡೆಗೂ 125 ಮಾಡಿಫೈಡ್ ಇಲ್ಲೇ ಇಲ್ಲ ಗಾಡಿಗಳು. ಫಸ್ಟ್ ಗಾಡಿ ಇದು ಆಗ್ತದೆ ನನಗನ್ಸೋ ಮಟ್ಟಿಗೆ. ಇದು ರಿವ್ಯೂ ಕೊಡ್ತೀನಿ ಹೋದ್ಮೇಲೆ, ಅದೊಂದು ಸಪ್ರೇಟಾಗಿ ಒಂದು ಲಾಗ್ ಹಾಕ್ತೀನಿ. ಸೊ ಇದಕ್ಕೆ ಏನೇನು ಅಪ್ಡೇಟ್ ಮಾಡೀವಿ ಅಂತೇಳಿ ಫುಲ್ ಡೀಟೇಲ್ ಇನ್ನೊಂದು ವೀಡಿಯೋ ಮಾಡ್ತೀನಂತ. ಸೊ ನೋಡಿರಿ ಎಷ್ಟು ಗನ ಫುಲ್ಲು ಟ್ಯಾಂಕ್ ಬ್ಯಾಗು, ಆಮೇಲೆ ಟಾಪ್ ಬಾಕ್ಸು ಎಲ್ಲ ಅಷ್ಟು ಹಾಕ್ಯಾನ. ಒಂದು ಕಡೆ ನಿಂದಿರಿಸಿ ಇದ್ರ ಫುಲ್ ಡೀಟೇಲ್ಸ್ ತೊಗೊಂಬಂತ. ಸೊ ಕೇರಳ ಬಂದಾಗ ಏನಂದ್ರೆ ಏನೂ ಇರಲಿಲ್ಲ ಗಾಡಿಗೆ, ಒಂದು ಏನಂತಾರೆ ಬಂಜಿ ಗಾಡಿ ಹಾಕಿ ಸುಮ್ಮನೆ ಬ್ಯಾಗ್ ಹಾಕೊಂಡು ಬಂದಿದ್ದ. ಈಗೆಲ್ಲ ಅಪ್ಡೇಟ್ ಮಾಡಿಸ್ಬಿಟ್ಟಾನ. ಸೊ ಕೇಳಮಂತ ಆಮೇಲೆ. ನಾವೀಗಿದ್ದೀವಿ ಕೋಡ್ಲ ಸನಿ ಸನಿ. ಸೊ ಅಲ್ಲಿ ಪೆಟ್ರೋಲ್ ಹಾಕ್ಕೊಂಡು ಸೀದಾ ಹೋಗ್ಬಿಡ್ತೀವಿ ಅಲ್ಲಿಂದ.
A few minutes later.
ಸ್ಟಾರ್ಟಿಂಗೇ ಏನು ಕಾಮಿಡಿಯಪ್ಪ ಅಂತಂದ್ರೆ ಪೆಟ್ರೋಲ್ ಅಲ್ಲೇ ಹಾಸ್ಕೋಬೇಕಿಲ್ಲ ಸಡನ್ದಾಗ ನಮ್ಮ ಹುಡುಗರು. ಇಲ್ಲಿ ನೋಡ್ರಿ ಈಗ ಇಲ್ಲಿ ಪೆಟ್ರೋಲ್ ಖಾಲಿ ಆಗ್ಯದ, ಇಲ್ಲೇ ಟೋಚರ್ ಮಾಡ್ಕೊಂಡು ಹೊಂಟ್ರ. ಅದ್ರಾಗನೂ ಇಲ್ಲ ಎಣ್ಣೆ, ಇದ್ರಾಗನೂ ಇಲ್ಲ, ಆ ಗಾಡಿಲೇ ಟೋಚರ್ ಮಾಡತ್ತಾರ. ಬಟ್ ಏನೋ ಏನೋ ಗೊತ್ತಿಲ್ಲ, ಹೋಗ್ತದೋ ಇಲ್ಲೋ. ಇಲ್ಲೇ ಅದ ಜಲ್ಲಿ, ಇಲ್ಲೇ ಸನಿನೇ ಅದ. ಸೊ ಬರ್ಬೋದು. ಸೇಡಮ್ ಸೇಡಮ್
ಕನ್ನಡ ಮಾತಾಡ್ತಾ
ಕನ್ನಡನೇ ಆಡತ್ತೀನಿ.
ಹೇಳಪ್ಪ ಗುರು.
ಹೇಳು ನೀನೇ ಹೇಳು.
ಇದೆಲ್ಲ ನೋಡಿ ನಮ್ಗೇನು ಗೊತ್ತಾಗಲ್ಲ. ಇದೆಲ್ಲ ನೋಡೋದು ನಮ್ಗೇನು ಗೊತ್ತಾಗಲ್ಲ. ಎದ್ರ ಸಲ ಕೊಂಡ್ರೆ
ಇಲ್ಲಿ ರಾತ್ರಿ ಕ್ಯಾಂಪಿಂಗ್ ಮಾಡ್ಲಕ್ ಹೊಂಟಿವಿ. ಹಾಂ, ರಾತ್ರಿಗೆ ಟೆಂಟ್ ಹೊಡೆದು ಒಂದು ಕಡೆಗೆ ಅಡಿಗೆ ಗಿಡಿಗೆ ಮಾಡ್ಕೊಂಡು ಊಟ ಮಾಡಿ ಬರೋ ಮುಂಜಾನೆ.
ಏ ಹಂಗೇನು ಅನ್ಬೇಡ್ರ ಅಣ್ಣ ಇದು.
ಇಲ್ಲ ಅದಕ್ಕೆ ಹೊಂಟೀವಿ ನಾವು.
ಏಯ್ ಮತ್ತೆ
ಅಲ್ಲಿ ನೋಡ್ರಿ, ಇಲ್ಲಿ ಹಾಕಿಲ್ಲ ಟೆಂಟ್ ಹಿಂದೆ. ಅರೆ ಕರೆ ಬಾ ಮಾರ, ನೀನು ನಂಬಲೇ ಅಲ್ಲ.
चलो हमें भी आए कैमरे में।
Thank you. ए तुम भी आते हैं सेठ हमारा चैनल। Thank you जी.
जाके आराम।
हाँ, कहाँ कोडला गए थे?
हाँ, कोले काम चला था मठ में।
ರೈಟ್ ಬಾ. ಹಾಂ ಜಿ. ಇವ್ರು ಹೆಲ್ಮೆಟಿಗೆ ನೋಡ್ರಿ ಹೆಂಗೆ ಕೂಡ್ಸ್ಯಾರ ಆಟೋಮೆಟಿಕ್, ಹಿಂಗೆ ಹಿಂಗೆ ಮಾಡ್ರಿ, ಎಲ್ಲ ಆಟೋಮೆಟಿಕ್ ಅದ. ಈಗ ವೈಸರ್ ಓಪನ್ ಮಾಡ್ಬೇಕಾದ್ರೆ ಮ್ಯಾಕ್ ಮಾಡಬೇಕು, ಕ್ಲೋಸ್ ಮಾಡ್ಬೇಕಾದ್ರೆ ತೆಳಕ್ ಮಾಡ್ಬೇಕು, ಡೈರೆಕ್ಟ್ ಓಪನ್ ಅಲ್ಲ. ಸೊ ಎಲ್ಲರೂ ಮಾನ್ಸೂನ್ ರೈಡ್ ಅಂತೇಳಿ ಎಲ್ಲೆಲ್ಲೋ ಹೋಗ್ತಾರ. ನಮಗೆ ಒಂದು ಸ್ವಲ್ಪ ನಮ್ಮ ಕಡೆಗೆ ಮಾನ್ಸೂನ್ ರೈಡ್ ಎಲ್ಲಿ ಹೋಗ್ಲಕ್ಕೆ ಆಗಲಿಲ್ಲ, ಹಂಗಾಗಿ ಇಲ್ಲೇ ಲೋಕಲ್ನಾಗೆ ಎಲ್ಲಿರ್ತದ ಅಲ್ಲಿ ಹೋಗಮಂತೇಳಿ ಹೊಂಟೀವಿ. ಸೊ ನೋಡಮ್ರಿ ಹೆಂಗೆ ಹೆಂಗೆ ಆಗ್ತದ. ಆಲ್ಮೋಸ್ಟ್ ಆಲ್ ಡೌಟ್ ಮೇಲೆ ಹೊಂಟೀವಿ, ಕ್ಯಾಂಪಿಂಗ್ ಮಾಡ್ಲಕ್ಕೆ ಬಿಡ್ತಾರೋ ಇಲ್ಲೋ ಬಿಡ್ತಾರೋ ಇಲ್ಲೋ ಅಂತೇಳಿ.
ಸೊ ಈಗ ನಮ್ಮ ಹಳ್ಳಿ ಕಡೆಗೆಲ್ಲ ಸಾಲಿ ಹೊರ್ಯಾಗ ಇರ್ತಾವ ಅಂತ ತಿಳ್ಕೊರಿ, ಊರು ಹೊರ್ಯಾಗ ಸಾಲಿ ಇರ್ತಾವ. ಇಲ್ಲಿ ನೋಡ್ರಿ ಎಷ್ಟು ಮಸ್ತ್ ಹೊಂಟ್ರ ಹುಡುಗರೆಲ್ಲ ಸಾಲಿಲಿಂದ. ನಮ್ಮ ಕಡೆಗೆಲ್ಲ ಹಳ್ಳಿಗಳ್ದಾಗ ಊರ ಹೊರಗೆ ಇರ್ತಾವೆ ಆಲ್ಮೋಸ್ಟ್ ಆಲ್ ಸ್ಕೂಲ್ಗಳು ಏನಿರ್ತಾವ ಊರ ಹೊರಗೆ ಮಸ್ತ್ನಾಗ ಅಲ್ಲಿ ಓದೋ ವಾತಾವರಣ ಇರ್ತದ, ಮಸ್ತ್ ಇರ್ತದೆ. ಹಾಗಾಗಿ ಊರು ಹೊರಗೆ ಸ್ಕೂಲ್ಗಳೆಲ್ಲ ಅಲ್ಲೇ ಕಟ್ಟಿಸ್ತಾರೆ, ಸ್ಪೆಷಲಿ ಗೌರ್ಮೆಂಟ್ ಸ್ಕೂಲ್ಗಳು. ವಿಡಿಯೋದಾಗ ಹೇಳಿದ್ದೆ, ನಮ್ಮ ಕಡೆಗೆ ಒಂದು ನೇಚರ್ ಬೇಕು, ಏನೋ ಒಂದು ಫಾರೆಸ್ಟ್ ಒಂದು ಇದು ಬೇಕಂತಂದ್ರೆ ವೈಬ್ ಬೇಕಂದ್ರೆ ಯಾದಗಿರಿ ಇಲ್ಲ ಆ ಸೈಡ್ ಚಿಂಚೋಳಿ, ಇವೆರಡು ಸೈಡ್ ಹೋದ್ರೆ ನಿಮ್ಗೆ ಒಂಥರ ಏನೋ ಫಾರೆಸ್ಟ್ ಫೀಲ್ ಬರ್ತದೆ. ಅದು ಬಿಟ್ರೆ ಇನ್ನು ನಮ್ಮ ಕಲಬುರ್ಗಿ ರೂಟ್ ಅಂತೂ ಫುಲ್ಲು ಎಲ್ಲ ಸಿಟಿ. ಈ ಸೈಡ್ ಚಿಂಚೋಳಿ ಯಾದಗಿರಿ ಬಿಟ್ಟರೆ ನಿಮಗೆ ನಮ್ಮ ಕಡೆ ಫಾರೆಸ್ಟ್ ರೂಟ್ ಎಲ್ಲಿ ಸಿಗಲ್ಲ, ಇವೆರಡೇ ರೂಟಿಗೆ. ಸೊ ಇದು ಗುರುಮಿಟ್ಕಲ್. ಈಗ ನಾವಿಲ್ಲಿ ಒಂದು ಸ್ವಲ್ಪ ನಾನ್ ವೆಜ್ ತೊಗೊಂಡು ಆಮೇಲೆ ರೊಟ್ಟಿ ಗಿಟ್ಟಿ ತೊಗೊಂಡು ನೈಟ್ ಹೋಗಿ ಕ್ಯಾಂಪಿಂಗ್ ಮಾಡಿದಾಗ ಚಿಕನ್ ಅದು ಮಾಡಮಂತ ಪ್ಲ್ಯಾನ್ ಮಾಡೀವಿ. ಸೊ ಊಟಕ್ಕೆ ವ್ಯವಸ್ಥೆ ಮಾಡ್ಕೋಸಲಿಂದ ಮತ್ತು ಮಾರ್ಕೆಟ್ನಾಗ ಬಂದೀವಿ. ಸೊ ಇಲ್ಲಿ ಏನು ಸಿಗ್ತದ ನೋಡಿ ಚಿಕನ್ನು, ಆಮೇಲೆ ರೊಟ್ಟಿ ಕೇಂದ್ರದಾಗ ಏನಾರ ರೊಟ್ಟಿ ಗಿಟ್ಟಿ ಅವೇನು ನೋಡಿ ರೊಟ್ಟಿ ಅದು ತೊಗೊಂಡು ಇಲ್ಲಿಂದ ಸೀದಾ ವ್ಯೂ ಪಾಯಿಂಟಿಗೆ ಹೋಗ್ತೀವಿ. ಸೊ ಕ್ಲೈಮೇಟ್ ನೋಡ್ರಿ, ಈಗ ಒಂದು ಸಂಜೆಗೆ ಯಾವ ನಮ್ನ ಕ್ಲೈಮೇಟ್ ಅದ, ಫುಲ್ಲು ಒಂಥರ ಫಾಗಿ ಫಾಗಿ ಫೀಲ್ ಅಲ್ಲತ್ತ, ಅಲ್ಲೆಲ್ಲ ನೀರು ಕಾಣಿಸ್ಲತ್ತ ನೋಡ್ರಿ ಮ್ಯಾಲ. ಸೊ ಇಲ್ಲಿ ತೆಳಗ ಇರೋದು, ಈ ಸೈಡ್ ಇರೋದು ಫಾಲ್ಸು, ಅಲ್ಲಿಂದ ಈ ಕಡೆ ಹೋಗ್ತಾವೆ ನೀರು. ಸೊ ಆ ಸೈಡ್ ನೀರು ಕಾಣಿಸ್ಲತ್ತಾವ, ಅದು ಮಲ್ಲಾ ಫಾಲ್ಸಿಗೆ ಸಂಬಂಧಪಟ್ಟದು. ಸೊ ಮಲ್ಲಾ ಫಾಲ್ಸಿಗೆ ನೀರು ಬರ್ತಾವಲ್ಲ, ಅಲ್ಲಿಂದ ಬರ್ತಾವ. ಇದು ವ್ಯೂ ಪಾಯಿಂಟು. ಸೊ ಮೊದಲು ಇಲ್ಲಿ ಗಾಡಿಗಳು ಹೋಗ್ತೀವಿ ಒಳಗೆ, ಬಟ್ ಈಗ ಬೇಲಿ ಹಾಕ್ಯಾರ. ಸೊ ಈಗ ಜಸ್ಟ್ ವ್ಯೂ ಪಾಯಿಂಟಿಗೆ ಬಂದೀವಿ. ಸೊ ಗಾಡಿಗಳೆಲ್ಲ ಅಲ್ಲೇ ಹಾಕಿವಿ, ಅಲ್ಲಿ ಬೇಲಿ ಹಾಕ್ಯಾರ. ಸೊ ಅಲ್ಲಿಂದ ಬಗ್ಗಿ ನಡ್ಕೊತ ಬಂದೀವಿ ಈ ಸೈಡು. ಸೊ ಇಲ್ಲಿಂದ ವ್ಯೂ ಪಾಯಿಂಟು ನಿಮ್ಗೆ ಫಾಲ್ಸ್ ವ್ಯೂ ಇಲ್ಲಿಂದ ಆರಾಮಾಗಿ ಕಾಣಿಸ್ತದೆ, ಇಲ್ಲಿ ಅಲ್ಲಿ ಕಾಣಿಸ್ಲತ್ತದ. ಬಟ್ ಆ ಸೈಡ್ ಹೋಗಿ ತೋರಿಸ್ತೀನಿ ನಿಮ್ಗೆ ಒಂದ್ಸರಿ. ಇದೆಲ್ಲ ರೆಸ್ಟ್ರಿಕ್ಷನ್ ಏರಿಯಾ ಅಂದ್ರೂ ನಾವು ಬಂದೀವಿ. ಸೊ ಅಲ್ಲಿ ಕಾಣಿಸ್ತದ ನೋಡ್ರಿ, ಅದೇ ಫಾಲ್ಸು. ಇಲ್ಲೆಲ್ಲ ಈಗಂತೂ ಬರೋದಂತೂ ಬರೋದೇ ಈ ಸೈಡ್ ಬಂದೇ ಮಾಡ್ಯಾರ. ಅಂದ್ರೂ ಸ್ವಲ್ಪ ಇಲ್ಲಿ ಬೇಲಿ ಹಾಕ್ಯಾರ ಅಂತೇಳಿ ನಾವು ಇಲ್ಲಿ ಈ ಸೈಡ್ನಾಗ ಈ ಜಾಗ ಏನದ ಇಲ್ಲಿ ಕ್ಯಾಂಪಿಂಗ್ ಮಾಡ್ಬೇಕು ಅಂದ್ಕೊಂಡಿವಿ. ಸೊ ನೈಟ್ ಇಲ್ಲೇ ಎರಡು ಟೆಂಟ್ ಹಾಕಿ ಶಿಸ್ತು ತಾಳ್ಪತ್ರಿ ಅದು ಹಾಸಿ ಕ್ಯಾಂಪಿಂಗ್ ಮಾಡ್ತೀವಿ. ಇಲ್ಲಿಂದ ಹೆಂಗೆ ಕಾಣಿಸ್ತದೆ ಫುಲ್ ಗುಡ್ಡ.
ಸೊ ಇಲ್ಲಿ ವ್ಯೂ ಅದಲ್ಲ, ಇದ್ರ ಸಲಿಂದ ಬಂದಿದ್ದು. ಇಲ್ಲಿ ಕ್ಯಾಂಪಿಂಗ್ ಮಾಡೀವಿ. ಸೊ ಇಲ್ಲಿ ಫೋಟೋಶೂಟ್ ಎಲ್ಲ ನಡೆದ ನಮ್ಮ ರವಿದು. ಅಲ್ಲಿ ನಮ್ಮ ಸಮಿ ಸೇಟ್ ಪೂರಾ ಆ ಕಡೆ ತಳ ಕುಂತಾರ.
ಪೋರ್ಟ್ರೇಟ್ನ ತೆಗಿಲ, ನಾರ್ಮಲ್ ತೆಗಿಲ?
ಇಲ್ಲಿ ನಮ್ಮ ಮನಾಳಿ ಸೇಟ್ ಅವರು ಫೋಟೋಗ್ರಾಫರ್ ಆಗ್ಯಾರ ಇವತ್ತು. ಇವ್ರ ಕ್ಯಾಮ್ರಾದಾಗ ಭಾರಿ ಬರ್ತಾವಂತ, ಇವ್ರ ಕ್ಯಾಮ್ರಾದಾಗ ಭಾರಿ ಬರ್ತಾವಂತ ಫೋಟೋಗಳು.
ಓ ಸುಮೇರಿ, ನಮ್ಮ ರವಿ ಬೈ ಮಾಡಲರ್ ಇಲ್ಲಿ. ಓ ಜರ ಹಿಂದೆ ಶರ್ಟ್ ಸೀದಾ ಮಾಡ್ರಿ.
ಸೊ ಇನ್ನೇನು ಹೊತ್ತು ಮುಣಗ್ತದ.
ಹಾಂ ರೈಟ್.
ಸೊ ಹೊತ್ತು ಮುಣಗಿತಂದ್ರೆ ಇನ್ನು ಅಡ್ಗೆ ಗಿಡ್ಗೆ ಮಾಡಿ ಊಟ ಗೀಟ ಮಾಡಿ ಎಲ್ಲ ಎಂಜಾಯ್ ಮಾಡಿ ನಾಳೆ ಮುಂಜಾನೆ ಎದ್ದು ಸೀದಾ ಊರಿಗೆ.
ಹಾಂ,
ಸೊ ಕ್ಯಾಂಪಿಂಗ್ ಎಕ್ಸ್ಪೀರಿಯನ್ಸ್ ನಮ್ಮ ಕಡೆಗೆ ಫಸ್ಟ್ ಟೈಮು.
ಒಂದು ಕಾಲು ಮಡ್ಸ್ಲಕ್ ಬರ್ತೇನ್ರಿ ಯಾವ್ದ್ರಿ ಇಂದ ಜರ ಕ್ರಾಸ್ನಾಗ ಶಾರುಖ್ ಖಾನ್ ಸ್ಟೈಲ್ ನೀವು.
ಸೊ ನೋಡ್ತೀವಿ, ನೋಡಿ ಫುಲ್ ವೀಡಿಯೋ ನೋಡಿ ಫುಲ್ ಎಂಜಾಯ್ ಮಾಡಿರಿ ನೀವು.
ಹಾಂ
ಸೊ ನಿಮಗೇನಾರ ಇಷ್ಟ ಆಯ್ತಂದ್ರೆ ನೀವು ಕ್ಯಾಂಪಿಂಗ್ ಮಾಡಿರಿ.
ರೈಟ್.
ನಮ್ಮ ಸೇಡಂ ಚಾಮುಂಡಿಗ
ಸೊ ಕ್ಯಾಂಪಿಂಗ್ ಮಾಡಕ್ಕೆ ಬಂದೀವಲ್ಲ, ನಾವು ಗಡಿಗೆ ತಂದಿಲ್ಲ ಅಡುಗೆ ಮಾಡೋಕ್ಕೇನು. ನಮ್ಮ ಕ್ಯಾಂಪಿಂಗ್ದೇನು ಸಾಮಾನು ಅವ ಅದಿಷ್ಟ್ರಾಗ ನಮ್ಮ ಚಿಕನ್ ಆಗಲ್ಲ. ಸೊ ಹಂಗಾಗಿ ಗಡಿಗೆ ಇಲ್ಲಿ ನೋಡ್ರಿ ಸಮಯ ಹಂಗೆ ಅವಲತ್ತನ ಇಲ್ಲೆಲ್ಲ ಬೇಲಿ ಹಾಕ್ಯಾರ
ಮಿಲ್ಟ್ರಿ training, full military training ನಾವು.
ಟೈಪ್.
ICC ಮಾಡಿರಿ.
ಚಲೋ, ಇಲ್ಲಿ ಆಲ್ರೆಡಿ ಬರ್ದದ ರಿಸ್ಟ್ರಿಕ್ಷನ್ ಏರಿಯಾ ಅಂತೇಳಿ.
ಅಂದ್ರೆ
ಫಿರ್ ಭೀ ನಾವು ಇಲ್ಲಿ ಕ್ಯಾಂಪಿಂಗ್ ಮಾಡತ್ತೀವಿ. ನೋಡಮ್ರಿ ಏನಾಗ್ತದ ಇನ್ನ ಅಂತ. ಸೊ ಈ ಸೈಡ್ ಫುಲ್ ಕತ್ತಲು ಇರ್ತದೆ, ಏನು ಕಾಣಿಸಲ್ಲ ನಿಮಗೆ, ಏನೂ ಕಾಣಿಸಲ್ಲ. ಈಗ ಮುಂಜಾನೆ ತೋರಿಸ್ತೀನಿ. ಬಟ್ ಈಗ ಒಂದು ಗಡಿಗೆ ಥರ ಅಂತ ಅಂದ್ಕೊಂಡ್ವಿ. ಗಡಿಗೆ ಆದ್ರೆ ಮಸ್ತ್ ಆಗ್ತದೆ ಅಡುಗೆ. ನಮ್ಮ ಸಮಿ ಬೊಗಣಿ ಥರ ಬಂದನು, ಬೊಗಣಿ ಬೇಡಪ್ಪ ಗಡಿಗೆದಾಗ ಚಂದ ಕುದೀತದ ಅಂತೇಳಿ ಗಡಿಗೆದಾಗ ಐನಿ. ಸೊ ಸಮಿ ನಾವು ಈಗ ತರ್ಲಕ್ಕೆ ಹೊಂಟೀವಿ ಗಡಿಗೆ.
ಏನು ಮಾಡ್ಲತ್ತೀರಿ ನೀವು? ಮಮ್ಮಿ ಸಂಗಡ ಮಾತಾಡ್ಲತ್ತೀನಿ ರೀ, ನೀವು ವಿಡಿಯೋ ಮಾಡ್ತೀರಲ್ಲ.
ಮಮ್ಮಿ ಸಂಗಟೆ ಮಾತಾಡತ್ತೀರಿ?
ठीक ನೀವು ಆಯ್ತು.
ಮನ್ಯಾಗ ಏನಂತೇಳಿ ಬಂದಿರಿ?
ಮನ್ಯಾಗ ನೋಡ್ರಿ, ನಾ ಏಡ್ ಬಿ ಹೇಳಿ ಬಂದಿಲ್ಲ, ಹಾಗೆ ಬ್ಯಾಗ್ ತೊಗೊಂಡು ಬಂದೀನಿ ನೋಡ್ರಿ.
ಹ್ಞೂ ಹ್ಞೂ
ಈಗ ಹೇಳೀನಿ ನಾ ನೈಟ್ ಕ್ಯಾಂಪಿಂಗ್ ಮಾಡ್ಲತ್ತೀನಿ ಜಂಗಲ್ ಒಳಗೆ, ಫುಲ್ ಜಂಗಲ್ ಸಫಾರಿ. ನೋಡಮ್ರಿ, ಏನು ಹುಲಿ ಗಿಲಿ ಬಂದಿದಂದ್ರೆ ಫೋಟೋ ಗಿಟೋ ಮಮ್ಮಿಗೆ ಹಾಕ್ತೀನಿ ರೀ, ಅಷ್ಟೇ ಸಾಕು.
ಹ್ಞೂ ಹುಲಿ ನಿನ್ನ ಫೋಟೋ ತಿಕ್ಕೊಂಡು ಹೋಯ್ತಂದ್ರೆ?
ನನ್ನ ಫೋಟೋ ತಗೊಂಡು ಹೋಯ್ತಂದ್ರೆ ಆಯಿತು, ಹುಲಿಗೆ ಇಟ್ಕೋತಾರೆ ನಮ್ಮ ಮಮ್ಮಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಬಾಯ್ ಅನ್ಬೇಕು ಲಾಸ್ಟಿಗೆ.
ನೋಡ್ರಿ ಫ್ರೆಂಡ್ಸ್, ಎಷ್ಟು ಹೇಳಕ್ಕೆ ಸ್ವಲ್ಪ ಏನು ತಪ್ಪು ಮಾತಾಡೀನಿ, ಏನು ಮಾತಾಡೀನಿ. ನನಗೆ ಸ್ವಲ್ಪ ಕನ್ನಡ ಬರಲ್ಲ, ಅಂದರೆ ಭೀ ನನ್ಗೆ ಕನ್ನಡ ಭಾಳ ಇಷ್ಟ. ನಾ ಕರ್ನಾಟಕದವರು, ಕನ್ನಡಿದವರು,
ಕನ್ನಡಿನೇ ಈಜಿ ಕನ್ನಡ
ಕನ್ನಡದವರು. ಆಯ್ತು ನೋಡಮ್ರಿ, ನೀವು ಸಪೋರ್ಟ್ ಮಾಡಿದಂದರೆ ನಾ ಸರಿಯಾಗಿ ಮಾತಾಡ್ತೀನಿ ರೀ.
ಅಷ್ಟೇ.
ಸೊ ಇಲ್ಲಿ ಗಡಿಗೆ ತೊಲಕ್ಕೆ ಬಂದೀವಿ. ಗಡಿಗೆ ದುಕಾನ್ ಆಲ್ರೆಡಿ ಬಂದಾಗ್ಯದ.
ಭಾಳ
ಆ ನಂಬರ್ ಕಾಲ್ ಮಾಡೀವಿ, ಆ ಅಕ್ಕೋರು ಹೊಂಟ್ರ ಅಂತ ಒಂದು 10 ನಿಮಿಷ ವೇಟ್ ಮಾಡಂತ ಹೇಳ್ಯಾರ. ಸೊ ನಾನು ಸಮಿ ಇಲ್ಲಿ ನಿಂತು ಸುಮ್ಮ ಟೈಮ್ ಪಾಸ್ ಮಾಡತ್ತೀವಿ. ನಾ ಏನೋ ಕನ್ನಡದಾಗ ಮಾತಾಡ್ತೀನಿ ಇಷ್ಟೋ ತನಕ, ಅದೇ ನಿಮಗೆ ತೋರಿಸೀನಿ.
ಭಾಳ ಟೆನ್ಷನ್ ಆಯ್ತಾ ಈಗ, ಕನ್ನಡ ಮಾತಾಡೇನಿಲ್ಲ,
ಯಾಕ ಕನ್ನಡ ಮಾತಾಡಿದ್ರೆ ಟೆನ್ಷನ್ ಯಾಕ್ರಿ?
ತಪ್ಪು ಮಾತಾಡಿದಂದ್ರೆ ಬೈತಾರಿಲ್ಲ ಅವ್ರು ಎಲ್ಲರೂ.
ತಪ್ಪು ಯಾಕೆ ಮಾತಾಡ್ತಾರ? ನೀವು ಇಷ್ಟು ಮಾತಾಡಿದಕ್ಕೆ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ ನಿಮಗೆ. ಅಕ್ಕೋರು ಬಂದಾರ, ನಮ್ಮ ಸಲಿಂದ ರಾತ್ರಿ ದುಕಾನ್ ತೆರೆದು ಕೊಡ್ಲತ್ತಾರ. ಓ ಇಲ್ಲೆಲ್ಲ ಏನೇನೋ ಮಾಡ್ಯಾರ ಅವರು. ಇದು ಹೋಲ್ಸೇಲ್ ಶಾಪ್ ಅಂತ. ಇಲ್ಲೆಲ್ಲ ನಿಮಗೆ ಗುರ್ಮಿಟ್ಕಲ್ನಾಗ ಏನೇನು ಬೇಕು ಹೋಲ್ಸೇಲ್ನಾಗ ಎಲ್ಲ ಸಿಗ್ತಾವೆ. ಮಣ್ಣಿಂದ ಮೂರ್ತಿಗಳು, ಆಮೇಲೆ ಯಾವ ಹಬ್ಬಗಳು ಬರ್ತಾವೆ ಆ ಮೂರ್ತಿ ಮಾಡಂಗೆ ಕಾಣಿಸ್ತಾರೆ. ಸೊ ಈ ಸೈಡು ಗಡಿಗೆ ಅವ.
5 बजे आए।
Thank you ರೀ ತೆರೆದು ಕೊಡ್ಸಲ್ಲ. ಸೊ ಬಂದು ತೆಗೆದು ಕೊಟ್ಟರು ಅವರು. Thanks ಹೇಳಿ ಹೊಂಟೀವಿ. ಈಗ ರಾತ್ರಿ ಬಂದ್ ಮಾಡಿದ್ರು ಬಂದ್ ಕೇಸಿನ ತೆಗೆದು ಕೊಟ್ಟರು ಪಾಪ. ಸೊ ನೀವು ಬಸ್ ಸ್ಟ್ಯಾಂಡಾಗ ಇಲ್ಲಿ ಗುರ್ಮಿಟ್ಕಲ್ ಬಲ್ಲಿ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ಮುಂದೆ ಬಂದ್ರೆ MK ಮಡಿಕೆ ಅಂಗಡಿ ಅಂತ ಸಿಗ್ತದೆ. ಸೊ ನೀವು ಇಲ್ಲಿ ಬಂದು ತೊಗೋಬೋದು, ಫೋನ್ ಮಾಡಿದ್ರೆ ಬಂದು ತೆಗೆದು ಕೊಡ್ತಾರೆ.
ಕ್ಯಾ ಕರ್ ರೇ ಶರ್ಟ್ ಯಪ್ಪೋ ಗಡಿಗೆ ತಂದ್ರಿ.
वो चिकन पूरा निकाल, चिकन पूरा धो के फर्स्ट क्लास रेडी।
ಕ್ಯಾ ಕರೆ? ಹ್ಮ್.
ಓ ರವಿ ಭಾಯ್,
खाली अब
ನಾ ಕಾಣತ್ತೀನ ಕಾಣತ್ತೀನ? ಚಿಕನ್ ಮಾಡತ್ತೀವಿ ಈಗ. ಏನು ಮಸಾಲೆ ಗಿಸಾಲೆ ಏನೂ ತಂದಿಲ್ಲ, ಚಿಕನ್ ಮಾಡತ್ತೀವಿ ಅಟ್ಟೆ.
ನಾನು ನಾನ್ ವೆಜ್ ಇದ್ದೇನೆ ರೀ. ನಾನು ನಾನ್ ವೆಜ್ ಇಲ್ಲ, ನಾನು ನಾನ್ ವೆಜ್ ಇಲ್ಲ, ಇಲ್ಲ, ನಾನು ನಾನ್ ವೆಜ್ ಇಲ್ಲ,
ಇವ್ರು ನಾನ್ ವೆಜ್ ಆರ, ಇವ್ರು ನಾನ್ ವೆಜ್ ಆರ, ನಾವೆಲ್ಲ ವೆಜ್ ಇದ್ದೀವಿ. ಇವರು ನಾನ್ ವೆಜ್, ನಾವು ವೆಜ್ಜು.
ನಾನು ನಾನ್ ವೆಜ್ ತಿನ್ನಲ್ಲ ಅಂದ್ರೆ ಹೋಗಿ.
ತಿನ್ನಲ್ಲಾರನು ಹೋಗಿ ನೀವು ಲೈಫ್ ಬಂದ್ ಮಾಡ್ರಿ, ಒಳ ಹೊಂಟ ಸಮಸ್ಯೆ. ಅವ್ರ ಬಾಯಿ ಜರ ಇದಾತವ ಜರ. ಸೊ ಇಲ್ಲಿ ಕಾಡಿನ ಮಧ್ಯದಲ್ಲಿ ಬಂದು ನಾವು ಮನ್ನಳ್ಳಿಯವರು ಇಬ್ಬರು ಸೇರಿ ಇಲ್ಲಿ ಚಿಕನ್ ಮಾಡತ್ತೀವಿ. ಅಲ್ಲೆಲ್ಲ ಕುಂತು ಟೆಂಟ್ ಇಡ್ಲತ್ತಾರ ಹಾರೋಗವು ಈ ಕಡೆಕ್ರಿ.
ಆ್ಯಕ್ಚುಲಿ ನಾವು ಎಗ್ ತಿನ್ನೋರು, ಆ್ಯಕ್ಚುಲಿ ನಾವು ಎಗ್ ತಿನ್ನೋರು, ಇವರೆಲ್ಲರೂ ಚಿಕನ್ ತಿನ್ನೋರು.
ಹಾಂ, ಈಗ ಅವ್ರು ಮಾತಾಡ್ಬೇಕಂತಾನೆ ಇಸ್ ಮಾತಾಡಿದ್ರು. ನೀವೆಲ್ಲ ನಾನ್ ವೆಜ್ಜು, ನಾವೆಲ್ಲ ವೆಜ್ಜು.
ಇಲ್ಲ ರೀ, ನಾವು ಸಬ್ ವೆಜ್, ವೆಜ್ಜು ಅಲ್ಲ ನಾನ್ ವೆಜ್ಜು ಅಲ್ಲ, ಸಬ್ ವೆಜ್ ನಾವು.
ಸಬ್ ವೆಜ್ ಇದೇ ಆದ್ರಿ. ಸಬ್ ವೆಜ್ ಅಂದ್ರೆ ನಮಗಂತೂ ಗೊತ್ತಿಲ್ಲ.
ಸಬ್ ವೆಜ್ ಅಂದರೆ ಮಧ್ಯದಲ್ಲಿ
ಇಲ್ಲಿ ಒಳಗೆ ಉಳ್ಳಾಗಡ್ಡಿ ಉರ್ಲ್ಯಾಕ ಇಟ್ಟಿವಿ, ಸ್ವಲ್ಪ ಸ್ವಲ್ಪ ಕೆಂಪಗಾಲ ಮುಚ್ಚೀವಿ. ಸ್ವಲ್ಪ ತೋರಿಸು ಹಂಗೆ ಪಲ್ಯ ಜರ ಹೆಂಗೆ ಹೆಂಗೆ ಮಾಡ್ಬೇಕು ನನ್ನ ರೀತಿಲಿ ತೋರಿಸ್ತೀನಿ. ಪಲ್ಯ ಏನಂತಾರ, ಮಸಾಲೆ ಗಿಸಾಲೆ ಎಲ್ಲ ಅರ್ಧಂಬರ್ಧವ ಅಂದ್ರೂ ಪಲ್ಯ ಮಾಡೋ ಸಾಹಸ ಕೇಳಿದೀವಿ.
ಎಲ್ಲ ಸುಂದರ ಬೈ ಎಕ್ಸ್ಪರ್ಟೀಸ್ ಅಲ್ಲಿ ನಡೀತಾ ಇದೆ.
ಇಲ್ಲಿ
पेस्ट डाले हो।
ಲಾಸ್ಟ್ में डालने का रहता थोड़ा पीछे ले वो सब.
तुम्हारी डालो हाथ से डालो, नहीं तो तुम क्या हुआ क्या लगा हांग
ಯಾವ
देखो देख रहे
बंद करो बंद करो वो बंद करो, उसके ऊपर कीड़ा लगता फिर। ಮನ್ಯಾಗ ಉಂಡು ಮಕ್ಕಳು ಮಕ್ಕಳೇ ಅಂದ್ರೆ ತಿಂಡಿಗೆ ಬಂದಂತ ಕಾರಣ ಬರ್ತದೆ.
ಜಿಕ್ಕಂತ ಜಿಕ್ಕಂತ ಬರ್ತೇನೆ ಅಂದ್ರೆ ಈಗ.
ಜಿಕ್ಕ ಜಿಕ್ಕಂತ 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 ಬಂದು ಇಲ್ಲಿ ಅಡುಗೆ ಮಾಡ್ತೀವಿ. ಬಗಣಿ ಸಣ್ಣದಾಗ್ಯದ ಒಂದು ಜರ ಗಡಿಗೆ ತಂದೀವಿ. 1.5 ಕಿಲೋದ ಅಂತ ಹೇಳಿದ್ರೆ ಆಂಟಿ ಹಿಡಿತದ ಅಂತ ಹೇಳಿದ್ರು ಇದ್ರಾಗ. ಆದ್ರೆ ಇದು ಯಾಕೋ ಸರಿ ಬೀಳಂಗೆ ಕಾಣಲ್ಲ.
उसमें बैठता था तो अच्छा।
ಓ ಬಡೆ ವಾಲೆ ಮೇ ಬಿಡೋದು ಹಿಡಿತದ. लाओ नमक लाओ,
हे चमचा डाला तो जी मैं
हेलो रखो साइड में। वो मसाला लो, क्या क्या मसाला है लाओ पूरा।
ಗಾಡಿ ತರಿಸ್ತೀನಿ.
ಖಾರನ ಆಗಲ್ಲ ಲೌಡನ ಆಗಲ್ಲ. बोले सेठ तुम घर से कुछ भी नका लाओ जी, इधर खरीदेंगे 1.5 किलो के हिसाब से बोल के। चलो पूरा गुंडो डालो जी, एक ही पीस पे रख लेते हो पूरा। पहले मत ದೊಡ್ಡದಿಲ್ಲ सब पूरा डालो राउंड में। हाँ चलो छोड़ो बस, छोड़ो छोड़ो, पानी आता फिर।
और एक मसाला पैकेट डालेंगे।
दो ही ಬಿತ್ತಪ್ಪ ಒಂದು ಪೀಸ್
ಏನೇನ ಲಾಸ್ ಆಯ್ತು ಇಲ್ಲಿ ಅದನ್ನು
ತೆಗೆದಾಕೊಳ.
ಕೈ ಸುಡ್ತದ.
ನೋಡ್ರಿ ನಮ್ಮದು ಕ್ಯಾಂಪಿಂಗ್ದು ದಾಬಾದು ಅಡುಗೆ ರೆಡಿ ಆಗ್ಯದ ಇವತ್ತು. ಸೊ ಟೇಸ್ಟ್ ಹೆಂಗಾಗ್ಯದ ಆಮೇಲೆ ನೋಡಿ ಹೇಳ್ತೀವಿ. ಕುದಿಲತ್ತದ ಈಗ ಪಲ್ಯ, ಇನ್ನೊಂದು 2 ನಿಮಿಷ ಕುದಿಸಿ ಬಂದ್ ಮಾಡಿಬಿಡೋದು. ಅಲ್ಲಿಂದ ಶಿಸ್ತು ಬ್ಯಾಟಿಂಗ್ ಮಾಡಿ ಕುಂದ್ರಾಕ್ ಬಿಡಲ್ಲ ಆಗ್ಯದ ಜರ ಬೆಂಕಿ. ರವಿ ಟೇಸ್ಟ್ ಮಾಡಿ ಹೇಳ್ತಾನೆ ಹೆಂಗ ಅಂತೇಳಿ. ನಾ ಕಾಣತ್ತೇನೆ ಲೋಸು ಮಾತಾಡತ್ತೇನೆ.
ಎಲ್ಲೋದ್ರಣ್ಣ?
ಹಾ ಹಾ ಮಾಲಕ ಕೊಡು ಜರ.
ನಾನ್ ವೆಜ್ ಅವ್ರ ಸಲಿಂದ ಎಗ್ ಬಾಯ್ಲ್ ಮಾಡತ್ತಾರ ಇಲ್ಲಿ.
ನಾನ್ ವೆಜ್ ಒಂದ್ಸಲ ಯಾಕೆ ಬಾಯ್ ಮಾಡತ್ತಾರ?
ನಾನ್ ವೆಜ್ ಅಲ್ಲ, ಸಬ್ ವೆಜ್.
ನಾನ್ ವೆಜ್ ಸಲಿಂದ ಎಗ್ ಬಾಯ್ಲ್ ಮಾಡತ್ತಾರ.
ಸಬ್ ವೆಜ್, ಸಬ್ ವೆಜ್.
चार चार डाले, चार लाया क्या?
ಪೂರಾ ದಾಲೋ ಪೂರಾ ದಾಲ್ ಕೆ छोड़ो.
थोड़ा डालो।
ಏ ದೋ ಬಸ್ ರೀ ಸಮಿ.
तो हम खाते
नाम कहा थे तुमको आया है तुम्हारे एक ही का?
रहता किसको तो हम भी सब है, उधर भी इधर भी.
हम भी वेज है।
ಈಗ ಏನಪ್ಪ ಅಂದ್ರೆ ಪೀಸ್ ಟೇಸ್ಟ್ ಮಾಡೋ ಟೈಮ್ ಅದ ಈಗ.
ಏನ 5 ನಿಮಿಷ ಕುದಿದ್ರ ಎಕ್ದಮ್ ಫಸ್ಟ್ ಕ್ಲಾಸ್ ಅದ.
ಇಲ್ಲಿ ಈ ಫೈರ್ ಕ್ಯಾಂಪ್ ಹಾಕ್ಲತ್ತೀವಿ.
ಏನಿಲ್ಲ ಬೈ, ನೋಡು ನಡ್ಬರ್ಕ್ ನಾವು ಕುಂತಿದ್ದೆವು ಪೀಸ್ಫುಲ್ಲಾಗಿ.
ಶಿಸ್ತಿಲ್ ಫೈರ್ ಹಾಕಿ ಈ ಸೈಡ್ ಟೆಂಟ್ ಅವ, ಇಲ್ಲೊಂದು ಸ್ವಲ್ಪ ಹೊತ್ತು ಕುಂತು ಚಿಲ್ ಮಾಡಿ ಆಮೇಲೆ ನಾವು ಒಳಗೆ ಹೋಗಿ ಮಕ್ಕೊಂಬಿಡ್ತೀವಿ.
ಯಾರೋ ಸಚಿನ್ ಅಂತ ಫೋನ್ ಮಾಡ್ಯಾನ ಅವನಿಗೆ ನಡ್ಬರ್ಕ್.
ಸೊ ಇಷ್ಟೊತ್ತಕ ಸಾತಿ ಮಾಡಿದ್ದು ಇದು ಹಳೇದು ಹಿಂದಕ್ಕೆಲ್ಲ ಯೂಸ್ ಮಾಡ್ತಿರು, ಬಟ್ ಇದು ಇದೇ ಮಾಡಿಫೈದಾಗ ಬಂದದ ಜರ.
ನಾ ಅಂದ ಯಾವ ನಾವು ಭಾಳ ಮಾತಾಡತ್ತೀನಿ ಅಂದ. ನಾ ಅಂದ ಯಾವ ಮಾಡ್ಯಲ್ಲೇ
ಇದು LEDದದ, ಮ್ಯಾಲೆ ಸೋಲಾರ್ದದ.
ಹಾಂ, ಅವ ಭಾಳ ಓವರ್ ಏನು ಗರ್ಲ್ಫ್ರೆಂಡ್ ಇದ್ದವ ಅದಪ್ಲೆ ಬಿಹೇವ್ ಮಾಡತ್ತೀವ
ಸೊ ಇದಿತ್ತು ಮನ್ಯಾಗ ತೊಗೊಂಬಂದೀನಿ. ಆಮೇಲೆ ಈ ಸೈಡೆಲ್ಲ ಇದೊಂದು ನೀರಿನ ಕ್ಯಾನ್ ತೊಗೊಂಬಂದಿದ್ದೆವು, ನೀರು ಕುಡ್ಲಾಕ 20 ಲೀಟರ್ಸು.
ಏನು ಹಂಗ ಹಿಂಗ ನನಗೆ
ಸೊ ಎಲ್ಲ ಒಳಗೆ ಇಟ್ಟಿವಿ ಸದ್ಯಕ್ಕೆ. ಸೀದಾ ಮಕ್ಕೋ ಸಲಿಂದು ಒಂದು ಸ್ವಲ್ಪ ಹೊತ್ತು ಇಲ್ಲಿ ಫೈರ್ ಕ್ಯಾಂಪ್ ಹಾಕಿ ಮಲ್ಕೊಂಬಂತೇಳಿ ಸ್ವಲ್ಪ ಹೊತ್ತು ಫೈರ್ ಕ್ಯಾಂಪ್ನಾಗ ಕುಂತು ಆಮೇಲೆ ಸೀದಾ ಮಕ್ಕೋದು.
ಮಕ್ಕೊಂಬಿಡ ಟೆನ್ಷನ್ ಅಂತಂದು ನಾವು ಆ ಸಿಟಿಗೆ ಬಂದು ಯಾವಲ್ಲೇ ಫೋನ್ ಇಡ ಅಂತಂದ.
ನಮ್ಮ ಸಮ್ಮಿಯವ್ರು ನೋಡ್ರಿ, ನಾವು ಉಂಡಿವೆಲ್ಲ ಪ್ಲೇಟ್ಗಳು ಶಿಸ್ತು ಇದ್ರಾಗೆ ಸುಡ್ಲತ್ತಾರ, ಎಲ್ಲಿ ಕ್ಯಾರಿ ಮಾಡೋದು ಬೇಡ, ಎಲ್ಲಿ ಒಟ್ಟಕೋದು ಬೇಡ ಅಂತೇಳಿ.
ಫ್ರೆಂಡಾಗಿ ಹೇಳಿಲ್ಲ, ಬರ್ಲಂತ ಹೇಳು ಯಾವ ಮಾಡ್ಲಿ ಮಗ
ಅವು ಪೇಪರ್ ಪ್ಲೇಟ್ ಅವ, ಆರಾಮ್ ಸುಟ್ಟೋಗ್ತಾವ, ಯಾವುದೂ ಪ್ಲಾಸ್ಟಿಕ್ ಇಲ್ಲ. ಸೊ ಪ್ಲಾಸ್ಟಿಕ್ ಯಾವಾರೇ ಇದ್ರೆ ಆ ಚೀಲದಾಗ ಕ್ಯಾರಿ ಮಾಡೀವಿ, ಅದ್ರೊಳಗೆ ಅವ. ಸೊ ಒಯ್ದು ಒಟ್ಟಾಕ್ತೀವಿ ಆಮೇಲೆ ಅದು.
ಮತ್ತೆ ಕೇಳ್ದೆ ನಂಗೆ ಎಲ್ಲೆಲ್ಲಿ ಹೊಂಟ್ರಿ ಯಾರೇ.
ಈಗ ದಬ್ದಬಿ ಫಾಲ್ಸ್ನಾಗ ನಾವಿದ್ದೀವಿ, ಕ್ಯಾಂಪಿಂಗ್ ಮಾಡಿದ್ದೇವಲ್ಲ. ಸೊ 10:44 ಅಲ್ಲತ್ತ ಟೈಮು. ಈಗ ನಂಗೆ ಗಾಡಿ ಚಾವಿ ಕಳೆದ, ಗಾಡಿ ಚಾವಿ ಸಿಗಲ್ಲ, ಅದಕ್ಕೆ ಗಾಡಿ ಚಾವಿ ಹುಡುಕೊಳತ್ತೀವಿ. ಎಲ್ಲಿ ಬಿದ್ದದ ಅಂತ ಗೊತ್ತಿಲ್ಲ. ಲಾಸ್ಟ್ ಟೈಮು ನಾನು ಗಾಡಿ ಸೈಡ್ ಲಾಕ್ ಮಾಡಿ ಟಾಪ್ ಬಾಕ್ಸ್ ರಿಮೂವ್ ಮಾಡಿ ತೊಗೊಂಡೋಗಿದ್ದೆ. ಅವಾಗ ಜೇಬ್ನಾಗ ಇಟ್ಕೊಂಡಿನಿ, ಬಟ್ ಎಲ್ಲಿ ಮಿಸ್ ಆಗ್ಯದ ಗೊತ್ತಿಲ್ಲ. ನಾವು ಗಡ್ಗೆ ತರ್ಲಕ್ಕೆ ಹೋಗಿದ್ದೆವು, ಏನು ಅಲ್ಲಿ ಬಿದ್ದದೋ ಏನು ಇದೇ ಸರೌಂಡಿಂಗ್ದಾಗ ಬಿದ್ದಂದ್ರೆ ಮುಂಜಾನೆ ಸಿಗ್ಬೋದು ಅಂತ ಹೇಳ್ಕೇಸಿಂದ ಈಗ ಸದ್ಯಕ್ಕೆ ಮಲ್ಕೊಳತ್ತೀವಿ. ಸೊ ಇವತ್ತೇನು ಕ್ಯಾಂಪಿಂಗ್ ಮಾಡಿದೆವು ಎಲ್ಲ ಡೀಟೇಲಾಗಿ ತೋರಿಸೀವಿ. ಸೊ ಮುಂಜಾನೆ ಒಂದು ಸ್ವಲ್ಪ ಹಾಲದು ತಂದೀವಿ, ಚಾಗಿ ಮಾಡಿಕೊಂಡು, ಆಮೇಲೆ ಮ್ಯಾಗಿ ಅವ, ಮ್ಯಾಗಿ ಅದು ಮಾಡ್ಕೊಂಡು ಆರಾಮೆಲ್ಲ ತಿಂದು ಮತ್ತು ಇಲ್ಲಿಂದ ಸೀದಾ ಸೇಡಮ್ಗೆ ಹೋಗ್ತೀವಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ, ಮತ್ತು ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ good night, bye bye, take care.
Kannada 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 ನನ್ನ ಕನ್ನಡ.